ಉಡ್ತಾ ಪಂಜಾಬ್ ಮಾತನ್ನ ಕೇಳ್ತಾ ಇದ್ವಿ, ಆದ್ರೆ ಇದೀಗ ಉಡ್ತಾ ಬೆಂಗಳೂರು ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ ಬೆಂಗಳೂರಲ್ಲಿರುವಂತಹ ಈ 3 ಡ್ರಗ್ಸ್ ಫ್ಯಾಕ್ಟರಿಗಳು. ಕೇವಲ 3 ಡ್ರಗ್ಸ್ ಫ್ಯಾಕ್ಟರಿಗಳಲ್ಲ, ಇನ್ನೂ ಕೂಡ ಹೆಚ್ಚಾಗಿರಬಹುದು ಅನ್ನುವ ಅನುಮಾನಗಳು ಕೂಡ ಇಲ್ಲಿ ಇದೆ. ಈಗಾಗಲೇ ಸಿಕ್ಕಿರುವಂತದ್ದು 3 ಡ್ರಗ್ಸ್ ಫ್ಯಾಕ್ಟರಿಗಳು ಬೆಂಗಳೂರಲ್ಲಿ. ಈ ಒಂದು 3 ಡ್ರಗ್ಸ್ ಫ್ಯಾಕ್ಟರಿಯ ಪತ್ತೆ ಹಚ್ಚುವಂತಹ ಕಾರ್ಯ ಆಗಿರುವ ಹಿನ್ನೆಲೆಯಲ್ಲಿ ಫ್ಯಾಕ್ಟರಿ ನಡೆಸಲು ಕೆಮಿಕಲ್ ಇಂಜಿನಿಯರ್ ಸಾಥ್ ಕೊಟ್ಟಿದ್ರು. ತನಿಖೆಯ ವೇಳೆ ಆರೋಪಿಗಳ ಹಿನ್ನೆಲೆ ಇದೀಗ ಬಯಲಾಗಿದೆ. ಇಬ್ಬರು ಬಿಸ್ನೆಸ್ ಮೆನ್ಗಳು, ಒಬ್ಬ ಕೆಮಿಕಲ್ ಇಂಜಿನಿಯರ್, ಇಬ್ಬರು ಸಹಾಯಕರ ಮೂಲಕ ಡ್ರಗ್ಸ್ ಫ್ಯಾಕ್ಟರಿಯನ್ನ ರನ್ ಮಾಡ್ಲಾಗ್ತಾ ಇತ್ತು. 2 ಕಡೆ ಫ್ಯಾಕ್ಟರಿಗಳು, ಒಂದು ಕಡೆ ಡ್ರಗ್ಸ್ ಲ್ಯಾಬ್ ಕೂಡ ಇತ್ತು. ಇದೆಲ್ಲ ಮಾಡ್ತಾ ಇದ್ದಿದ್ದು ನ್ಯೂ ಇಯರ್ ಸೆಲೆಬ್ರೇಷನ್ಗೆ. ಸೊ ಹೊಸ ವರ್ಷಕ್ಕೆ ತಯಾರಾಗ್ತಾ ಇತ್ತು ಮಸ್ತ್ ಮಜಾ ಕೊಡುವ ಡ್ರಗ್ಸ್. ಆರೋಪಿ ಪ್ರಶಾಂತ್ ಪಾಟೀಲ್ ಕಾಲೇಜೊಂದರಲ್ಲಿ ಪ್ರೊಫೆಸರ್. ಆಗಾಗ ಬೆಂಗಳೂರಿಗೆ ಬಂದು ಡ್ರಗ್ಸ್ ತಯಾರಿಕೆ ಬಗ್ಗೆ ಈತ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದ. ಇನ್ನು ಯೋಗಿರಾಜ್, ನಯನ್ ಕುಮಾರ್ ಇವರೇ ಇದಕ್ಕೆ ಬಂಡವಾಳವನ್ನ ಹೂಡಿದವರು. ಈಗಾಗಲೇ ಕೊತ್ತನೂರಿನಲ್ಲಿ ಯೋಗರಾಜ್ನ ಮಾವಿನ ತೋಟ ಇದೆ. ರಾಜಸ್ಥಾನ ಮೂಲದ ಆರೋಪಿ ಯೋಗಿರಾಜ್ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ಕೂಡ ಮಾಡಿಕೊಂಡಿದ್ದ ಯೋಗಿರಾಜ್. ಕಾರ್ಯಕ್ರಮ ಒಂದರಲ್ಲಿ ಯೋಗಿರಾಜ್ಗೆ ಈ ಪ್ರಶಾಂತ್ ಪರಿಚಯ ಆಗೋದು. ನಂತರ ಇವರಿಬ್ರು ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಇಬ್ಬರಿಂದ ಡ್ರಗ್ಸ್ ಫ್ಯಾಕ್ಟ್ರಿ ಕೂಡ ಆರಂಭ ಆಗತ್ತೆ. ಯಾರ್ಯಾರಿದ್ದಾರೆ ಇದರಲ್ಲಿ ಅನ್ನೋದ್ರ ಈಗ ಅವರ ಹಿನ್ನೆಲೆಯ ಬಗ್ಗೆ ಕೂಡ ಮಾಹಿತಿ ನಿಮ್ಗೆ ನಾವು ಕೊಡ್ತಾ ಇದ್ವಿ. ಫ್ಯಾಕ್ಟ್ರಿಗೆ ಕೆಮಿಕಲ್ ಎಂಜಿನಿಯರ್ ಸಾಥನ್ನ ಇಲ್ಲಿ ಕೊಟ್ಟಿರುವಂತದ್ದು. 2 ಕಡೆ ಫ್ಯಾಕ್ಟ್ರಿ ಇದ್ರೆ ಒಂದು ಕಡೆ ಡ್ರಗ್ಸ್ ಲ್ಯಾಬ್ ಕೂಡ ಇತ್ತು. ಇದನ್ನ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಮಸ್ತ್ ಮಜಾ ಕೊಡುವಂತಹ ಡ್ರಗ್ಸ್ ಅನ್ನ ಇವರು ರೆಡಿ ಮಾಡ್ತಾ ಇದ್ರು. ಈಗಾಗಲೇ ನಾವು ಹೇಳ್ತಾ ಇದ್ವಿ ಮೊನ್ನೆಯಿಂದಲೇ ಈ ಒಂದು ಸ್ಟೋರಿ ಯಾವಾಗ News18 ಬಿತ್ತರಿಸಿತೋ ಆವಾಗಿಂದನೂ ಕೂಡ ಈಗ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ನಿನ್ನೆ ಕೂಡ ಮೀಟಿಂಗ್ ಅನ್ನ ಮಾಡಿದ್ರು. ಅಧಿಕಾರಿಗಳ ಬಳಿ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಕೇಳಿದ್ದಾರೆ. ಆದ್ರೆ ಇಲ್ಲಿರುವಂತಹ ಪ್ರಶ್ನೆ, ಯಾಕೆ ಇಲ್ಲಿನ ಪೊಲೀಸರಿಗೆ ಗೊತ್ತಾಗ್ಲಿಲ್ಲ, ಮಹಾರಾಷ್ಟ್ರ ಪೊಲೀಸರೇ ಬಂದು ಇಲ್ಲಿ ದಾಳಿಯನ್ನ ಮಾಡ್ಬೇಕಾಯ್ತಾ ಅನ್ನೋದು. ಸೊ ಹಾಗಾದ್ರೆ ಈಗಾಗಲೇ ನಾವು ನಿಮಗೆ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿ ಈ ಒಂದು ಡ್ರಗ್ಸ್ ಅನ್ನ ಇಲ್ಲಿ ತಯಾರು ಮಾಡ್ಲಾಗ್ತಾ ಇತ್ತು, ಅದಕ್ಕೆ ಬೇಕಂತ ಕೆಮಿಕಲ್ಗಳನ್ನ ಹೇಗೆ ಬಳಕೆ ಮಾಡ್ಲಾಗ್ತಾ ಇತ್ತು ಅಂತ ಹೇಳಿ. ಈ ಡ್ರಗ್ಸ್ ಫ್ಯಾಕ್ಟರಿ ಸೀಕ್ರೆಟ್ ಅನ್ನ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀವಿ. ಯೋಗಿರಾಜ್ ಹಾಗೇನೆ ಪ್ರಶಾಂತ್ ಪಾಟೀಲ್ ಹೂಡಿಕೆ ಮಾಡಿದಂತಹದ್ದು ಇದು. ಕೆಮಿಕಲ್ ಇಂಜಿನಿಯರ್ ಆಗಿದ್ದು ಪ್ರಶಾಂತ್ ಪಾಟೀಲ್ ಆಗಾಗ ಬೆಂಗಳೂರಿಗೆ ಬಂದು ಈ ಒಂದು ಮೇಕಿಂಗ್ ಯಾವ ರೀತಿಯಾಗಿರ್ಬೇಕು ಅನ್ನುವ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ರು. ಬೆಂಗಳೂರಿಗೆ ಬರ್ತಾನೆ ಇದ್ರು, ಡ್ರಗ್ಸ್ ಮೇಕಿಂಗ್ ಬಗ್ಗೆ ಅವ್ರ ತರಬೇತಿಯನ್ನ ನೀಡ್ತಾ ಇದ್ರು. ಮುಂಬೈನಿಂದ ವಸ್ತುಗಳನ್ನ ತರಿಸಿ ಡ್ರಗ್ಸ್ ಅನ್ನ ಇಲ್ಲಿ ತಯಾರಿಕೆ ಮಾಡ್ಲಾಗ್ತಾ ಇತ್ತು. ಯರಪ್ಪನಹಳ್ಳಿಯ ಮನೆಯಲ್ಲಿ ಡ್ರಗ್ಸ್ ಲ್ಯಾಬ್ ಇತ್ತು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಯರಪ್ಪನಹಳ್ಳಿ ಲ್ಯಾಬ್ನಿಂದಲೇ ಇದು ಡಿಸ್ಟ್ರಿಬ್ಯೂಷನ್ ಆಗ್ತಾ ಇತ್ತು ಬೇರೆ ಬೇರೆ ಕಡೆ. ಇನ್ನು ಪ್ರಶಾಂತ್ ಪಾಟೀಲ್ಗೆ ಇಬ್ಬರು ಅಸಿಸ್ಟೆಂಟ್ ಕೂಡ ಇದ್ರು, ಸುರೇಶ್ ಯಾದವ್ ಹಾಗೇನೆ ಮೆಲ್ಕಾನಿ ಬಿಷ್ಣೋಯಿ ಅನ್ನುವಂಥವ್ರು. ಡ್ರಗ್ ಮೇಕಿಂಗ್ಗೆ ಇವರಿಬ್ರು ಕೂಡ ಅಸಿಸ್ಟೆಂಟ್ಸ್ ಇದ್ರಲ್ಲ, ಇವರು ಇಬ್ರು ಕೂಡ ಸಹಾಯವನ್ನ ಮಾಡ್ತಾ ಇದ್ರು. ಡ್ರಗ್ ಪೆಡ್ಲರ್ಗಳ ಜೊತೆಗೆ ಮಾರಾಟಕ್ಕೆ ಒಪ್ಪಂದವನ್ನ ಮಾಡ್ಕೊಳ್ತಾ ಇದ್ರು. ಇನ್ನು ತಾನೇ ಒಪ್ಪಂದವನ್ನ ಈ ಪ್ರಶಾಂತ್ ಯಲ್ಲಪ್ಪ ಪಾಟೀಲ್ ಮಾಡಿಕೊಳ್ತಾ ಇದ್ದ. ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡಿಗೆ ಸಪ್ಲೈ ಕೂಡ ಆಗ್ತಾ ಇತ್ತು. ಮುಂಬೈಗೆ ಹೆಚ್ಚು ಡ್ರಗ್ಸ್ ರವಾನೆ ಮಾಡ್ತಾ ಇದ್ದಿದ್ದು, ಅವರ ಟಾರ್ಗೆಟೇ ಮುಂಬೈ ಆಗಿತ್ತು. ಪೆಡ್ಲರ್ ಮೂಲಕವೇ ಪ್ರಶಾಂತ್ ಪಾಟೀಲ್ ಸಿಕ್ಕಿಬಿದ್ದಿದ್ದು. ಅಬ್ದುಲ್ ಖಾದರ್ ಅನ್ನುವಂತಹ ಆತ ಮೊನ್ನೆ ಬಂಧನಕ್ಕೆ ಒಳಪಡ್ತಾನೆ. ಅಬ್ದುಲ್ ಖಾದರ್ ಶೇಖ್ ಮೂಲಕ ಈ ಎಲ್ಲಾ ಇಂತಹ ಒಂದು ದಂಧೆ ಇಲ್ಲಿ ಇದೆ, ಫ್ಯಾಕ್ಟರಿಗಳು ಇದೆ ಅನ್ನೋದು ಗೊತ್ತಾಗುತ್ತೆ. ಎಸ್ಕೇಪ್ ಆಗಿದ್ದಾನೆ ಯೋಗಿರಾಜ್ ಹಾಗೇನೆ ನಯನ್ ಅವರಿಗೆ ಹುಡುಕಾಟ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ, ಬೆಂಗಳೂರು ಸಿಸಿಬಿ ಅಧಿಕಾರಿಗಳು ಶೋಧವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಮುಂಬೈಯಲ್ಲಿ ಸಿಕ್ಕಾಕೊಂಡಿರೋದು ಇವರು. ಆ ನಂತರ ಇದರ ಮೂಲ ಎಲ್ಲಿ ಅಂತ ಹೇಳಿ ಹುಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಪೆಡ್ಲರ್ ಮೂಲಕ ಪ್ರಶಾಂತ್ ಪಾಟೀಲ್ ಸಿಕ್ಕಾಕೊಳ್ತಾನೆ. ಇನ್ನು ಬೆಂಗಳೂರಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಒಂದು ಬಿಗ್ ಶಾಕ್. ನಗರ ಪೊಲೀಸ್ ಆಯುಕ್ತರಿಗೆ ಈ ಸಂದರ್ಭದಲ್ಲಿ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ ಗೃಹ ಸಚಿವರಾಗಿರುವ ಪರಮೇಶ್ವರ್ ಅವರು. ನಿನ್ನೆ ಕೂಡ ಮೀಟಿಂಗ್ ಅನ್ನ ಮಾಡಿದ್ರು ಅವರು. ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಈ ವಿಚಾರ ಕೂಡ ಬಹಳ ಪ್ರಮುಖವಾಗಿ ಚರ್ಚೆಯಾಗಿದೆ. ಮಹಾರಾಷ್ಟ್ರ ಪೊಲೀಸರು ಇಲ್ಲಿ ಬಂದು ಪತ್ತೆ ಮಾಡ್ತಾ ಇದ್ದಾರೆ, ಹಾಗಾದ್ರೆ ನಮ್ಮ ಪೊಲೀಸರಿಗೆ ಮಾಹಿತಿ ಇಲ್ವಾ ಇದರ ಬಗ್ಗೆ ಅನ್ನುವಂತಹ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಫ್ಯಾಕ್ಟರಿಗಳನ್ನ ನಿರ್ಲಕ್ಷ್ಯ ವಹಿಸಿದವರ ಬಗ್ಗೆ ವರದಿಯನ್ನ ಕೂಡ ಗೃಹ ಸಚಿವರಾಗಿರುವ ಪರಮೇಶ್ವರ್ ಅವರು ಕೇಳಿದ್ದಾರೆ. ನಮ್ಮವರಿಗೆ ಯಾಕೆ ಗೊತ್ತಾಗಿಲ್ಲ ಇದರ ಬಗ್ಗೆ ಮಾಹಿತಿ? ನಮ್ಮವರು ಹಾಗಾದ್ರೆ ಏನ್ ಮಾಡಿದ್ರು, ಎಷ್ಟು ಬೇಜವಾಬ್ದಾರಿಯಿಂದ ಇದ್ದಾರೆ, ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಮಹಾರಾಷ್ಟ್ರ ಪೊಲೀಸರು ಬಂದ್ರು ಇಲ್ಲಿ 3 ಫ್ಯಾಕ್ಟರಿಗಳ ಮೇಲೆ ದಾಳಿಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮವರು ಯಾಕೆ ಇದರ ಬಗ್ಗೆ ಮಾಹಿತಿಯನ್ನ ಪಟ್ಕೊಂಡಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಗರಂ ಆಗಿ ಪರಮೇಶ್ವರ್ ಅವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, 3 ಫ್ಯಾಕ್ಟರಿಗಳ ಮೇಲೆ ಮಹಾರಾಷ್ಟ್ರ ಪೊಲೀಸರು ಇಲ್ಲಿಗೆ ಬಂದು ದಾಳಿಯನ್ನ ಮಾಡಿರುವಂತಹ ವಿಚಾರದಲ್ಲಿ ಈಗಾಗಲೇ ಗೃಹ ಸಚಿವರು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಇವರುಗಳು ಯಾರ್ಯಾರು, ಈ ಆರೋಪಿಗಳು ಯಾರು, ಅವರ ಹಿನ್ನೆಲೆ ಏನು, ಯಾವ ರೀತಿಯಾಗಿ ಈ ಒಂದು ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಮಾಡ್ಕೊಂಡಿದ್ರು, ಎಷ್ಟು ಟೈಮ್ನಿಂದ ಇದು ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು?
ನಗ್ತಾ ಏನು ಬೆಂಗಳೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು 3 ಡ್ರಗ್ ಫ್ಯಾಕ್ಟರಿಗಳನ್ನ ಪತ್ತೆ ಮಾಡಿದರೆ ಈ ಒಂದು ಪ್ರಕರಣ ಈಗ ಏನು ರಾಜ್ಯ ಪೊಲೀಸರಿಗೆ ಒಂದು ರೀತಿ ನುಂಗಲಾರದ ಬಿಸಿ ತುಪ್ಪ ಆಗಿರುವಂಥದ್ದು. ಯಾಕಂದ್ರೆ ಈ ಒಂದು ಫ್ಯಾಕ್ಟರಿಗಳು ಸುಮಾರು ದಿನಗಳಿಂದ ಬೆಂಗಳೂರಿನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ರು ಕೂಡ ಪೊಲೀಸರಿಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ವ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಈ ಬಗ್ಗೆ ಖುದ್ದು ಗೃಹ ಸಚಿವರೇ ಈಗಾಗಲೇ ಏನು ನಗರ ಪೊಲೀಸ್ ಆಯುಕ್ತರಿಗೆ ಒಂದು ನಿನ್ನೆ ನಡೆದ ಸಭೆ ಸಂದರ್ಭದಲ್ಲಿ ಒಂದು ಸ್ವಲ್ಪ ಗರಂ ಆಗಿ ಒಂದು ಪ್ರಶ್ನೆಯನ್ನು ಕೂಡ ಮಾಡಿರೋದು. ಯಾಕಂದ್ರೆ ಅಲ್ಲಿನ ಪೊಲೀಸರು ಇಲ್ಲಿ ಬಂದು ರೈಡ್ ಮಾಡ್ತಾರೆ ಮತ್ತೆ 3 ಫ್ಯಾಕ್ಟರಿಗಳನ್ನ ಪತ್ತೆ ಮಾಡ್ತಾರೆ ಅಂದ್ರೆ ಇಲ್ಲಿನ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಇದೇ ಸಂದರ್ಭದಲ್ಲಿ ಆರೋಪಿಗಳೇನಿದ್ರೆ ಅವರು ಪಕ್ಕಾ ಪ್ಲಾನ್ ಅನ್ನ ರೂಪಿಸಿಕೊಂಡು ಏನು 3 ಪೊಲೀಸ್ ಠಾಣೆ ಒಂದು ಸರಹದ್ದೇನಿದೆ ಆ ಒಂದು ಸರಹದ್ದಿನ ಗಡಿ ಪ್ರದೇಶಗಳಲ್ಲಿ ಈ ಒಂದು ಫ್ಯಾಕ್ಟರಿಗಳನ್ನ ತೆರೆದಿದ್ರು ಅನ್ನೋದು ವಿಚಾರ ಕೂಡ ಈಗ ಬೆಳಕಿಗೆ ಬರ್ತದೆ. ಯಾಕಂದ್ರೆ ಪೊಲೀಸರು ಯಾರೇ ಬಂದರೂ ಕೂಡ ಆ ಒಂದು ಫ್ಯಾಕ್ಟರಿಗಳನ್ನ ಪತ್ತೆ ಮಾಡಬಾರ್ದು ಮತ್ತೆ ಅದು ಯಾರಿಗೂ ಕೂಡ ಐಡೆಂಟಿಟಿ ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಗಡಿ ಪ್ರದೇಶದ ಒಂದು ನಿರ್ಜನ ಸ್ಥಳಗಳಲ್ಲಿ ಒಂದು ಫ್ಯಾಕ್ಟರಿಗಳನ್ನ ತೆರೆದಿದ್ರು. ಅದರಲ್ಲಿ ಪ್ರಮುಖ ಆರೋಪಿ ಪ್ರಶಾಂತ್ ಪಾಟೀಲ್ ಏನಿದ್ರೆ ಈತ ಕೆಮಿಕಲ್ ಇಂಜಿನಿಯರ್ ಆಗಿದ್ರಿಂದ ಈತನೇ ಒಂದು ಡ್ರಗ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲಿ ಏನು ಪ್ರಮುಖ ಆರೋಪಿ ಕೂಡ ಆಗಿದೆ ಅನ್ನೋ ಒಂದು ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಈತ ಏನು ಡ್ರಗ್ ತಯಾರಿಕೆಗೆ ಬೇಕಾಗಿರುವಂತಹ ಕೆಲವು ಕೆಮಿಕಲ್ಸ್ ಅನ್ನ ತೆಗೆದುಕೊಂಡು ಬಂದು ಅದನ್ನ ಇಲ್ಲಿ ಸ್ಟಾಕ್ ಮಾಡ್ತಾ ಇದ್ದ. ಆದ್ರೆ ಯರಪ್ಪನಹಳ್ಳಿ ಒಂದು ಗ್ಯಾರೇಜ್ ಏನಿದೆ ಆ ಒಂದು ಗೋದಾಮಿನಲ್ಲಿ ಈ ಒಂದು ಏನು ಡ್ರಗ್ಸ್ ಅನ್ನ ತಯಾರಿ ಮಾಡಿ ನಂತರ ಅದನ್ನ ಮುಂಬೈಗೆ ಸಪ್ಲೈ ಮಾಡ್ತಾ ಇದ್ರು ಅನ್ನೋ ಒಂದು ವಿಚಾರ ಕೂಡ ಈಗ ಬೆಳಕಿಗೆ ಬರ್ತಾ ಇದೆ. ಪ್ರಮುಖ ಟಾರ್ಗೆಟ್ ಇವ್ರದ್ದಾಗಿದ್ದು ನ್ಯೂ ಇಯರ್ ಮಾತ್ರ ಆಗಿರುತ್ತೆ, ನ್ಯೂ ಇಯರ್ ಆಗಿರುತ್ತೆ. ಯಾಕಂದ್ರೆ ನ್ಯೂ ಇಯರ್ ಸಂದರ್ಭದಲ್ಲಿ ದೇಶದಲ್ಲಿ ಬೇರೆ ಬೇರೆ ಕಡೆ ಒಂದು ದೊಡ್ಡ ದೊಡ್ಡ ಪಾರ್ಟಿಗಳು ಕೂಡ ಆಯೋಜನೆ ಆಗುತ್ತೆ. ಆ ಒಂದು ಪಾರ್ಟಿಗಳಿಗೆ ಡ್ರಗ್ಸ್ ಅನ್ನ ಸಪ್ಲೈ ಮಾಡಬೇಕು ಅಂತೇಳಿ ಈ ಒಂದು ಪ್ಲಾನ್ ಅನ್ನ ರೂಪಿಸಿಕೊಂಡು ಬೆಂಗಳೂರಿನಲ್ಲಿ 3 ಫ್ಯಾಕ್ಟರಿಗಳನ್ನ ತೆರೆದಿದ್ರು ಅನ್ನೋ ಒಂದು ವಿಚಾರ ಕೂಡ ಈಗ ಬೆಳಕಿಗೆ ಬರ್ತಾ ಇರೋದು. ಸದ್ಯ ಈಗ ಮಹಾರಾಷ್ಟ್ರ ಮತ್ತೆ CCB ಪೊಲೀಸರು ಈಗ ಇದರ ಬಗ್ಗೆ ಒಂದು ಗಂಭೀರವಾಗಿ ಪರಿಗಣಿಸಿ ಈಗ ತನಿಖೆಯನ್ನು ಕೂಡ ಜೋರಾಗಿ ಮಾಡ್ತಾ ಇರೋದು. ಆದ್ರೆ ಮಹಾರಾಷ್ಟ್ರ ಪೊಲೀಸರು ಬೆಂಗಳೂರಿನಲ್ಲಿ ಈಗ 3 ಡ್ರಗ್ಸ್ ಫ್ಯಾಕ್ಟರಿಗಳು ಪತ್ತೆ ಹಚ್ಚಿರೋದು ಕೂಡ ನಗರ ಪೊಲೀಸರಿಗೆ ಎಲ್ಲೊಂದು ಕಡೆ ಏನು ಇದು ಇರುಸು ಮುರುಸು ಉಂಟಾಗಿರೋದ್ರಿಂದ ಇದ್ರ ಬಗ್ಗೆ ಈಗ CCB ಪೊಲೀಸರು ಕೂಡ ಜಂಟಿಯಾಗಿ ತನಿಖೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ನವಿತಾ.
Okay, thank you Muniraju ಡೀಟೇಲ್ಸ್ಗೆ.